Friends, welcome back to my YouTube channel. ನಾನು ನಿಮ್ಮ Manjula.Gururaj. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನಗಳಾಯಿತು ಲಾಗ್ ಮಾಡದೆ, ಲಾಗ್ ಮಾಡಲಿಕ್ಕೆ ಆಗ್ತಾನೇ ಇಲ್ಲ, ಮಾಡಬೇಕು ಅಂದ್ಕೊಳ್ತೀನಿ, ಮಾಡಲಿಕ್ಕೆ ಆಗ್ತಾನೇ ಇಲ್ಲ. ಹಾಗೆ ಇವತ್ತು ಲಾಗ್ ಮಾಡುವ ಅಂದ್ಕೊಂಡು ಲಾಗ್ ಮಾಡ್ತಾ ಇದ್ದೇನೆ. ಇವತ್ತೆಂತ ಇವರು ರೆಡಿಯಾಗಿ ಲಾಗ್ ಮಾಡ್ತಿದ್ದಾರೆ ಅಂದ್ಕೊಳ್ತಿದ್ದೀರಾ? ಇವತ್ತು ನಮಗೆ ತುಂಬ ಸ್ಪೆಷಲ್ ದಿನ. ಹಾಗೆ ಇವತ್ತೇ ಸ್ಪೆಷಲ್ ದಿನದಿಂದ ಲಾಗು ಇನ್ನು ಕಂಟಿನ್ಯೂ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಅಂತ ಹೇಳಲಿಕ್ಕಾಗೋದಿಲ್ಲ, ಅದ್ರ ಮಧ್ಯೆ ಎಲ್ಲಾದರೂ ಗ್ಯಾಪ್ ಆಗೋ ಆಗಲಿಕ್ಕೂ ಸಾಕು. ಹಾಗೆ ಲಾಗ್ ಮಾಡಬೇಕು ಅಂತ ಉಂಟು. ನಾನು ಹಾಗೆಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೆ ನನ್ನ ಖುಷಿಗೋಸ್ಕರನೇ. ಅಂದರೆ ಅದರಲ್ಲಿ ಯೂಟ್ಯೂಬಲ್ಲಿ ನಾನು ದುಡ್ಡು ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಇಟ್ಕೊಂಡು ಲಾಗು ಮಾಡಲಿಕ್ಕೆ ಹೊರಟಿದ್ದಲ್ಲ. ನನಗೆ ತುಂಬ ಖುಷಿಯಾಗುವಾಗ ಒಂದೊಂದು ವೀಡಿಯೋ ಮಾಡುವ ಅಂತ ನಾನು ಲಾಗು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಹಾಗೆ ತುಂಬ ಒಂದು ತಿಂಗಳಾಯಿತು, ದೀಪಾವಳಿಗೆ ಆಗಿ ಒಂದು ವಾರಕ್ಕೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದಾದಮೇಲೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಲಿಲ್ಲ ನಾನು. ಅಂದರೆ ವಿಡಿಯೋ ಎಲ್ಲ ಮಾಡಿಟ್ಕೊಂಡಿದ್ದೀನಿ, ಎಡಿಟಿಂಗ್ ಮಾಡಿ ಅದನ್ನು ಹಾಕ್ಲಿಕ್ಕೆ ಆಗ್ತಿಲ್ಲ ನನಗೆ. ಹಾಗೆ ಇನ್ನೂ ಟ್ರೈ ಮಾಡ್ತೀನಿ. ಇವತ್ತು ಸ್ಪೆಷಲ್ ದಿನ ಏನಂದರೆ, ಇವತ್ತು ನನ್ನದು ವೆಡ್ಡಿಂಗ್ ಆ್ಯನಿವರ್ಸರಿ ಡೇ. ಇಲ್ಲಿ ಇವತ್ತಿಗೆ ಹತ್ತು ವರ್ಷ ಕಂಪ್ಲೀಟ್ ಆಯಿತು ನಮ್ಮ ಆ್ಯನಿವರ್ಸರಿ ಡೇ. ಹಾಗೆ ತುಂಬ ಖುಷಿ ಆಗ್ತಾ ಉಂಟು. ಹತ್ತು ವರ್ಷ ಹೇಗೆ ಹೋಯಿತು ಅಂತಲೇ ನನಗೆ ಗೊತ್ತಾಗ್ತಿಲ್ಲ. ಹತ್ತು ವರ್ಷದಲ್ಲಿ ತುಂಬ ಗಂಡ ಹೆಂಡತಿ ಎರಡು ಜನ ಸಹ ತುಂಬ ಕಷ್ಟಗಳನ್ನು ನೋಡಿದ್ದೇವೆ. ಆ ಕಷ್ಟಗಳನ್ನು ನಿಭಾಯಿಸ್ಕೊಂಡು ಧೈರ್ಯದಿಂದ ನಾವು ಕಷ್ಟಗಳನ್ನೆಲ್ಲ ದಾಟಿಕೊಂಡು ಬಂದಿದ್ದೇವೆ. ನಾವು ಅಂದ್ಕೊಂಡದ್ದೆಲ್ಲ ಸಾಧನೆ ಕೂಡ ಮಾಡಿದ್ದೇವೆ. ತುಂಬ ಖುಷಿ ಆಗ್ತಿದೆ. ಹತ್ತು ವರ್ಷದಲ್ಲಿ ಇಷ್ಟು ಲೈಫ್ ನಾನು ಅಚೀವ್ಮೆಂಟ್ ಮಾಡಿದ್ದೇವೆ ಗಂಡ ಹೆಂಡತಿ ಅಂತ ತುಂಬ ಖುಷಿ ಉಂಟು. ಯಾವುದೇ ಕೆಲಸ ಮಾಡಲಿ, ಯಾವುದೇ ಏನೇ ಮಾಡಲಿ, ಗಂಡ ಹೆಂಡತಿ ಮಧ್ಯೆ ಒಳ್ಳೆಯದು ನಂಬಿಕೆ ಮೇನ್ ಇರಬೇಕು. ನಂಬಿಕೆ ವಿಶ್ವಾಸ ಅನ್ನೋದಿದ್ದರೆ ಆ ಸಂಸಾರ ಯಾವಾಗಲೂ ಸುಖವಾಗಿರ್ತದೆ. ಹಾಗೆ ನಾವು ಎರಡು ಜನ ಸಹ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡೆ ಏನೇ ಮಾಡ್ತಾರೋ ನಾವು ಇಬ್ಬರು ಕೂತ್ಕೊಂಡು ಅದನ್ನು ನಾವು ಚರ್ಚೆ ಮಾಡಿಕೊಂಡು ಯಾವುದೇ ಕೆಲಸ ಮಾಡಿದರೂ ನಾವೆರಡು ಜನ ಒಟ್ಟಿಗೆ ಸೇರಿಕೊಂಡೇ ಯಾವುದೇ ಕೆಲಸ ಆಗಲಿ ಎಲ್ಲ ವಿಷಯದಲ್ಲೂ ಸಹ ನಾವಿಬ್ಬರು ಒಂದೇ ನಿರ್ಧಾರ ತೆಕ್ಕೊಂಡು ಮಾಡೋದು. ಹಾಗೆ ಲೈಫ್ ತುಂಬ ಚೆನ್ನಾಗಿ ಉಂಟು, ಹೀಗೆ ಮುಂದೆ ಸಹ ಇರ್ತದೆ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಈಗ ಹತ್ತನೇ ವರ್ಷದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಡೇ ಅಂತ ಸೌತಡ್ಕ ಗಣಪತಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೇವೆ, ಹೋಗ್ತಾ ಇದ್ದೇವೆ. ನಾನು ರೆಡಿಯಾಗಿದ್ದೇನೆ, ಮಕ್ಕಳು ಸ್ಕೂಲಿಂದ ಬರಬೇಕಷ್ಟೇ. ಸ್ಕೂಲಿಗೆ ಹೋಗಿ ಹಸ್ಬೆಂಡ್ ಕರ್ಕೊಂಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮದು ಹರಕೆ ಉಂಟು ಸೌತಡ್ಕದಲ್ಲಿ, ಹಾಗೆ ಹರಕೆ ತೀರಿಸಲಿಕ್ಕೆ ಅಂತ ಹೊರಟದ್ದು ನಾವು. ಅಂದರೆ ನಾವು ಬೋರ್ ತೆಗೆಯುವಾಗ ನಮಗೆ ಬೋರಲ್ಲಿ ಒಳ್ಳೆ ನೀರು ಸಿಕ್ಕರೆ ನಾವು ರಂಗಪೂಜೆ ಮಾಡಿಸ್ತೀವಿ ಅಂತ ಕೇಳ್ಕೊಂಡಿದ್ವಿ. ಅದೇ ಪ್ರಕಾರ ನಾವು ಬೋರ್ ತೆಗೆಯುವಾಗ ನಾಲ್ಕು ಇಂಚು ನೀರು ಸಿಕ್ಕಿದ್ದು ನಮಗೆ. ಹಾಗೆ ಆ ಹರಕೆ ಬಾಕಿ ಇತ್ತು, ಒಂದು ವರ್ಷ ಮುಗ್ದು ಮುಗೀತದು ಹರಕೆ ಹೇಳಿ ನಾವು. ಹಾಗೆ ನಮಗೆ ಮನೆಗೆ ಲೋನು ಬೇಗ ಆದರೆ ಅದಕ್ಕೆ ಗಂಟೆ ಸಹ ಕೊಡ್ತೀವಿ ಅಂತ ಹರಕೆ ಹೇಳಿದ್ವಿ. ಎರಡು ಸಹ ನಮಗೆ ಸೌತಡ್ಕ ಗಣಪತಿ ನೆರವೇರಿಸ್ಕೊಟ್ಟಿದ್ದಾರೆ. ಹಾಗೆ ಹರಕೆ ತುಂಬ ದಿನ ಇಟ್ಕೊಳ್ಳೋದು ಬೇಡ ಅಂತ ಇವತ್ತು ಮದುವೆ ದಿವಸನೂ ಹೌದು, ಹಾಗೆ ಹರಕೆ ಸಹ ನಾವು ತೀರಿಸಿ ಹಾಗೆ ನಮ್ಮ ಎರಡು ಜನರ ಹೆಸರಲ್ಲಿ ಅರ್ಚನೆ ಏನಾದರೂ ಮಾಡಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರುವ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೇವೆ. ಹಾಗೆ ಮಕ್ಕಳು ಬರಬೇಕಷ್ಟೇ. ಆದಷ್ಟು ಟ್ರೈ ಮಾಡ್ತೀನಿ ನಾನು ವ್ಲಾಗ್ ಮಾಡಲಿಕ್ಕೆ. ಹಾಗೆಯೇ ನಿಮ್ಮ ಎಲ್ಲರೂ ಪ್ರೀತಿ ಸಪೋರ್ಟು ನಮ್ಮ ಮೇಲೆ ಸದಾ ಇರ್ತದಂತ ಅಂದ್ಕೊಂಡಿದ್ದೀನಿ. ನಮಗೆ ಆ್ಯನಿವರ್ಸರಿ ಡೇಗೆ ಎಲ್ಲರೂ ಸಹ ವಿಶ್ ಮಾಡಿ. ನಾನು ನನ್ನ ಗಂಡ ನೂರಾರು ವರ್ಷ ಚೆನ್ನಾಗಿ ಬಾಳಬೇಕಂತ ಆಸೆ ಉಂಟು. ಎಲ್ಲರ ಆಶೀರ್ವಾದ ಬೇಕು ನಮಗೆ. ಹಾಗೆ ಹತ್ತು ವರ್ಷ ಜರ್ನಿ ಹೇಗೆ ಹೋಯಿತು ಅಂತಲೇ ಗೊತ್ತಾಗ್ತಿಲ್ಲ. ತುಂಬ ಸ್ಪೆಷಲ್ ಡೇನೇ ಅಂತ ಹೇಳ್ಬೋದು ನಾನು. ತುಂಬ ಖುಷಿ ಆಗ್ತಾ ಉಂಟು. ನಾವು ಅದರಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಬೇಕಂದ್ರೆ ನಂಗೆ ತುಂಬ ಇಷ್ಟ ಆಗ್ತದೆ ದೇವಸ್ಥಾನಕ್ಕೆಲ್ಲ ಹೋಗಲಿಕ್ಕೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ದೇವರ ಆಶೀರ್ವಾದ ಸಹ ತಗೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಬರುವ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋ ನೋಡ್ತಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೇನೆ ನಾನು. ದೇವಸ್ಥಾನದಲ್ಲಿ ಸಿಗ್ತೀನಿ ನಿಮಗೆ.
ಹಾಗೆ ಹೊರಡೋ ಮುಂಚೆ ಮನೆಯಲ್ಲಿ ದೇವರಿಗೆ ಪೂಜೆ ಮಾಡಿ, ನಮ್ಮ ಮನೆ ದೇವರಿಗೆ. ಹಾಗೆ ಮದುವೆ ದಿನ ಅಂತ ಸ್ವೀಟ್ ಏನಾದರೂ ಮಾಡುವ ಅಂತ ಪಾಯಸ ಮಾಡಿದ್ದೆ. ಪಾಯಸ ಕೂಡ ನೈವೇದ್ಯ ಮಾಡಿ ದೇವರ ಪೂಜೆ ಮಾಡಿ ಅಷ್ಟಾಗುವಾಗ ಮಕ್ಕಳು ಶಾಲೆಯಿಂದ ಬಂದರು. ಹಸ್ಬೆಂಡು ಶಾಲೆಗೆ ಹೋಗಿ ಮಕ್ಕಳನ್ನ ಕರ್ಕೊಂಡು ಬಂದಿದ್ದರು. ಹಾಗೆ ಮಕ್ಕಳು ಸ್ನಾನ ಎಲ್ಲ ಮಾಡಿ ಅವರು ಸಹ ರೆಡಿಯಾದರು. ಇನ್ನು ದೇವಸ್ಥಾನಕ್ಕೆ ಹೋಗುವ ಅಂತ ನಾವೆಲ್ಲರೂ ಕಾರಲ್ಲಿ ಹೋಗ್ತಾ ಇದ್ದೇವೆ. ಐದು ಗಂಟೆಗೆ ದೇವಸ್ಥಾನಕ್ಕೆ ತಲುಪಲಿಕ್ಕೆ ಹೇಳಿದರು. ಹಾಗೆ ಎಲ್ಲರೂ ಹೋಗ್ತಾ ಇದ್ದೇವೆ ಈಗ.
ಕಡೆ ಭಾರಿ ಮಳೆ ಅಂತೆ, ಭಯಂಕರ ಸಿಟ್ಟು ಮಳೆ ಅಂತೆ.
ಯಾವಾಗ ನಿನ್ನೆಯಾ? ಬಾ ಎಂತ ಶೆಕೆ.
ಕಿಶೋರ್ ಮಾಡಿದ್ದೆ.
ಕಿಶೋರಣ್ಣ ಅಲ್ಲಿಗೆ?
ಏ ಹೌದು, ನಮ್ಮ ಕಿಶೋರಲ್ಲ, ಅನ್ನಪ್ಪ ಕಿಶೋರ್ ಇದ್ದಾರೆ.
ಕಿಶೋರ ಎಂತಕ್ಕೆ? ಹಾ
ಕಿಶೋರ್ ಮೊನ್ನೆ ಮನೆ ಒಂದೇ ಮನೆ ಮಕ್ಕಳಿಗೆಲ್ಲ ಹರಿಶ್ಚಂದ್ರ ಒಟ್ಟಿಗೆ
ಹಾ ಹಾ ಹ್ಮ್
ರಾತ್ರಿ ಫೋನ್ ಮಾಡ್ತಂತ ಇದ್ದ ಅಡಿಗೆದು ಅಂತ ತೆಂಟ್ಲು ಮಾಡ್ತಾ.
ಹ್ಮ್.
ಹ್ಞೂ ಓ.
ದೇವಸ್ಥಾನಕ್ಕೆ ಎಲ್ಲರೂ ರೀಚ್ ಆದ್ವಿ. ಪೂಜೆ ಐದು ಗಂಟೆಗೆ ರಂಗಪೂಜೆ ಅಂತ ಹೇಳಿದರು. ಕರೆಕ್ಟ್ ಐದು ಗಂಟೆಗೆ ನಾವು ದೇವಸ್ಥಾನಕ್ಕೆ ತಲುಪಿದ್ವಿ. ಹಾಗೆ ಎಲ್ಲರೂ ಹೋಗ್ತಾ ಇದ್ದೇವೆ. ನಮಗೆ ಈ ಸೌತಡ್ಕ ಮಹಾಗಣಪತಿ ಅಂದರೆ ತುಂಬಾ ಇಷ್ಟ. ಇದೇನು ಗಂಟೆ ಗಣೇಶ ಕೂಡ ಅಂತ ಹೇಳ್ತಾರೆ ಬೆಂಗಳೂರು ಸೈಡೆಲ್ಲ. ಈ ಕಡೆ ನಾವು ಸೌತಡ್ಕ ಗಣಪತಿ ಅಂತಲೇ ಹೇಳೋದು. ಹಾಗೆ ಸೇವಾ ಕೌಂಟ್ರಿಗೆ ಹೋಗಿ ನಾವು ಪೂಜೆಗೆ ರಸೀತೆಲ್ಲ ಮಾಡಿಸಬೇಕಿತ್ತು, ಅದನ್ನು ಮಾಡಿಸ್ತಾ ಇದ್ವಿ. ಹಾಗೆ ನಮ್ಮದು ಒಂದು ಗಂಟೆ ಹರಕೆ ಇತ್ತು. ಯಾವಾಗಂದರೆ ಲೋನು ಆದರೆ ನಾವು ಗಂಟೆ ಹರಕೆ ಕೊಡ್ತೀವಿ ಅಂತ ಹೇಳಿದ್ವಿ ಮನೆ ಕಟ್ಟುವಾಗ. ಆ ಪ್ರಕಾರ ನಮಗೆ ಲೋನು ಕೂಡ ಮಾಡಿಸ್ಕೊಟ್ಟಿದ್ದಾರೆ ದೇವರು. ಹಾಗೆ ಗಂಟೆ ತಗೊಳ್ತಾ ಇದ್ದೇವೆ. ಗಂಟೆಗೆ ಅದು ನಮ್ಮ ಮನಸ್ಸಿಗೆ ಯಾವ ಥರ ಗಂಟೆ ಕೊಡಬೇಕು, ಚಿಕ್ಕದಾದರೂ ಆಗ್ತದೆ, ದೊಡ್ಡದಾದರೂ ಆಗ್ತದೆ. ನಾವೊಂದು ಮೀಡಿಯಮ್ಮು ಗಂಟೆ ತಗೊಂಡು ಹೋದ್ವಿ. ಹಾಗೆ ಈ ಹೂವಿನವರ ಅಮ್ಮ ನಮಗೆ ಪರಿಚಯ ಇದ್ದರು. ಇವರ ಹತ್ರ ಮಾತಾಡಿ ಮತ್ತಿನ್ನು ಪೂಜೆಗೆ ಲೇಟ್ ಆಗ್ತದೆ ಅಂತ ನಾವೆಲ್ಲ ಹೋಗ್ತಾ ಇದ್ವಿ. ಮಕ್ಕಳಿಗೆ ತುಂಬ ಖುಷಿ ಆಗ್ತಿತ್ತು ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ವಿ ಅಂತ. ತುಂಬ ಸಮಯ ಆಗಿತ್ತು, ಎಲ್ಲಿಗೂ ಹೋಗ್ಲಿಕ್ಕೆ ಆಗ್ತಿರಲಿಲ್ಲ. ಹಾಗೆ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದರು ಭಟ್ರೆಲ್ಲ. ಹಾಗೆ ದೇವರ ದರ್ಶನ ಕೂಡ ಮಾಡಿಕೊಂಡ್ವಿ. ಇದು ಓಪನ್ ಪ್ಲೇಸಲ್ಲಿ ಇರೋದಲ್ಲ ದೇವರಿಗೆ, ಯಾವಾಗ ಎನಿ ಟೈಮ್ ಯಾವಾಗ ಸಹ ಬಂದರೂ ನಮಗೆ ದೇವರ ದರ್ಶನ ಚೆನ್ನಾಗಿ ಆಗ್ತದೆ ಇಲ್ಲಿ ಸೌತಡ್ಕ ಗಣಪತಿಗೆ.
ಏನಕ್ಕೆ?
ರಕ್ಷಕಮಾಲಾಲೇಪನಃ ಲಂಬೋದರೋ ಗಜಮುಖಃ ಪಾಶಹಸ್ತಾಕುಶಾಭಿ ದಿವ್ಯಗ್ರೀವೋ ವಿಘ್ನಃ ಕಾಪದಹಸ್ತಾಭಿ ಮಹಾಗಣಪತಿ ಪ್ರಾರ್ಥನಾಂ ಸಮರ್ಪಯಾಮಿ. ಸರ್ವಾಭ್ಯರ್ದೀಪಾಂ ಸಮರ್ಪಯಾಮಿ. ಗಣಾನಾಂ.
ನಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡು ಪೂಜೆಗೆ ಕೂತ್ಕೊಂಡಿದ್ದೇವೆ. ರಂಗಪೂಜೆ ಸ್ಟಾರ್ಟ್ ಆಯಿತು. ಇವತ್ತು ನನಗೆ ತುಂಬ ಸ್ಪೆಷಲ್ ದಿನನೇ ಅಂತ ಹೇಳ್ಬೋದು. ಇವತ್ತಂತೂ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಉಂಟು ನನಗೆ. ಯಾಕಂದರೆ ಇವತ್ತು ನಮ್ಮ ಮದುವೆ ಆ್ಯನಿವರ್ಸಡೇ. ಹತ್ತು ವರ್ಷ ಕಂಪ್ಲೀಟ್ ಆಯಿತು ಮದುವೆಯಾಗಿ.
ಮತ್ತು ಆ ದಿವಸನೇ ನಾವು ರಂಗಪೂಜೆ ಮಾಡಿಸ್ತಿದ್ದೀವಲ್ಲ, ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಉಂಟು ನನಗೆ. ದೇವರು ಇರೋದಕ್ಕೆ ಅಲ್ಲ ನಾವುಗಳೆಲ್ಲ ಜೀವ ಜೀವಿಸೋದು ಭೂಮಿ ಮೇಲೆ. ದೇವರು ಅನುಗ್ರಹ ಇಲ್ಲದೆ ಯಾವ ಒಂದು ಹುಲ್ಲು ಕಡ್ಡಿ ಕೂಡ ಆಚೆ ಈಚೆ ಆಗೋದಿಲ್ಲ ಅಂತ ಹೇಳ್ತಾರೆ, ಅದು ನಿಜ. ಎಲ್ಲದಕ್ಕೂ ನಾವು ದೇವರಿದ್ದಾನೆ ಅಂತ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಯಾವುದು ಸಾಧ್ಯ ಇಲ್ಲ. ದೇವರ ಅನುಗ್ರಹ ಜೊತೆಗೆ ನಾವು ಸಹ ಕಷ್ಟಪಡಬೇಕು, ಶ್ರಮ ಪಡಬೇಕು, ಆವಾಗಲೇ ಜೀವನಕ್ಕೆ ಒಂದು ಅರ್ಥ ಸಿಗೋದು. ಹಾಗೆ ನಮಗೆ ದೇವರು ನಮ್ಮ ಹಿಂದೆ ಯಾವಾಗಲೂ ಇರ್ತಾನೆ ಅನ್ನೋ ನಂಬಿಕೆ ನನಗುಂಟು. ನಾವು ಯಾವ ಕೆಲಸ ಮಾಡಿದ್ರೂ ಕೆಲಸದಲ್ಲಿ ದೇವರು ನಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ನನಗೆ ತುಂಬ ಉಂಟು. ಹಾಗೆ ನಾವೇನು ಅಂದ್ಕೊಂಡ್ರು ದೇವರು ನಮಗೆ ನೆರವೇರಿಸ್ಕೊಟ್ಟಿದ್ದಾನೆ. ಹಾಗಂತ ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಕೂತ್ಕೊಳ್ಳೋದಲ್ಲ, ನಮ್ಮ ಕೈಲಿ ಎಷ್ಟಾಗ್ತದಷ್ಟು ನಾವು ಪ್ರಯತ್ನ ಮಾಡಬೇಕು. ಎಂಥ ಕಷ್ಟ ಬಂದರೂ ನಾವು ಧೈರ್ಯದಿಂದ ಎದುರಿಸ್ಕೊಂಡು ಹೋಗಬೇಕು. ಆವಾಗ ಸದಾಕಾಲ ದೇವ್ರು ನಮ್ಮ ಜೊತೆಗಿದ್ದೇ ಇರ್ತಾನೆ. ಒಳ್ಳೆಯ ಮನಸ್ಸಿನಿಂದ ಒಳ್ಳೆಯ ಗುಣಗಳಿಂದ ಮನುಷ್ಯ ಇರಬೇಕು. ಆದಷ್ಟು ತಾಳ್ಮೆಯಿಂದ ಇರಬೇಕು. ತಾಳ್ಮೆ ಯಾರಲ್ಲಿ ಜಾಸ್ತಿ ಇರ್ತದೋ ಅವ್ರಿಗೆ ಒಳ್ಳೆಯದಾಗೇ ಆಗ್ತದೆ. ಕೆಲವೊಂದು ಜನ ನಮಗೆ ತುಂಬ ಕೆಟ್ಟದ್ದು ಬಯಸೋರು ಇದ್ದರು ಅವ್ರಿಗೆ ನಾವು ಒಳ್ಳೆಯದೇ ಬಯಸಬೇಕು. ನಾವು ಒಳ್ಳೆಯದೇ ಬಯಸ್ತೀವಿ, ನಮಗೆ ತುಂಬ ಜನ ಕೆಟ್ಟದ್ದೇ ಬಯಸ್ತಾರೆ. ಆದರೆ ದೇವ್ರು ನಮಗೆ ಕೆಟ್ಟದ್ದು ಮಾಡಲಿಲ್ಲ, ಒಳ್ಳೆಯದೇ ಮಾಡಿದ್ದಾನೆ. ಅದು ಮಾತ್ರ ತುಂಬ ಅಂದರೆ ತುಂಬ ಖುಷಿಯೇ ಉಂಟು. ಇವತ್ತು ಸೌತಡ್ಕಕ್ಕೆ ಬಂದು ರಂಗಪೂಜೆ ಮಾಡೋದಂತೂ ನನಗೆ ತುಂಬ ಇಷ್ಟ ಅಂದರೆ ಇಷ್ಟ ಆಗಿದೆ. ತುಂಬ ಖುಷಿ ಆಗ್ತಾ ಉಂಟು. ಆ ಖುಷಿನ ಹೇಗೆ ಹೇಳ್ಕೋಬೇಕು ಅಂತ ಸಹ ಗೊತ್ತಾಗ್ತಾ ಇಲ್ಲ. ರಂಗಪೂಜೆ ಎಲ್ಲ ಮಾಡಿಸಿ ಗಂಟೆ ಹರಕೆ ಎಲ್ಲ ಕೊಟ್ವಿ, ದೇವರ ಪ್ರಸಾದ ಎಲ್ಲ ತೆಕ್ಕೊಂಡ್ವಿ, ದೇವರಿಗೆ ನಮಸ್ಕರಿಸಿ ಚೆನ್ನಾಗಿ ರಂಗಪೂಜೆ ಆಯಿತು. ತುಂಬ ಖುಷಿ ಆಯಿತು ರಂಗಪೂಜೆ ಮಾಡಿದ್ದು ಇವತ್ತು. ಇವತ್ತು ನಮ್ಮ ಮದುವೆ ದಿವಸ ಕೂಡ ಅಲ್ವಾ, ತುಂಬ ಅಂದರೆ ತುಂಬ ಖುಷಿ ಆಯಿತು ನಮಗೆಲ್ಲ.
ಹಾಗೆ ಮುಟ್ಟಿಕೊಳ್ಳಿ. ವಿಶೇಷ ನಿವಾರಣಾರ್ಥಂ ಸಕಲ ಸಂಪದಪ್ರಾಪ್ತಿಂ ಸಂಪ್ರಾಪ್ತ ಗಂಧಾಮರ್ಪಯಾಮಿ.
ಒಮ್ಮೆ ಸೌತಡ್ಕ ಗಣಪತಿ ದೇವಸ್ಥಾನಕ್ಕೆ ಭೇಟಿ ಕೊಡಿ. ನಿಮಗೇನಾದರೂ ಬೇಡಿಕೊಂಡು ಅದು ನಿಮ್ಮ ಬೇಡಿಕೆ ಈಡೇರಿದರೆ ನೀವು ಯಾವುದಾದ್ರೂ ಸಹ ನೀವು ಹರಕೆಯನ್ನು ತೀರಿಸ್ಕೋಬೋದು. ಒಮ್ಮೆ ಭೇಟಿ ಕೊಡಿ ದೇವಸ್ಥಾನಕ್ಕೆ, ಅಂದ್ಕೊಂಡದ್ದಾಗ್ತದೆ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ವಿಡಿಯೋ ನೋಡ್ತಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.